ನಿಮ್ಮ ಹೆಸರು ಸರ್?
ಸರ್, ನಾಗರಾಜ್ ಅಂತ ಹೇಳಿ ಸರ್.
ನಾಗರಾಜ್ ಅವರೇ, ಮಾರ್ಕೆಟಿನ ಮುಂಭಾಗದ ಪಚ್ಚೆ ವ್ಯವಸ್ಥೆ ನೋಡಿದ್ರೆ ಅನ್ಸುತ್ತೆ ಸತ್ತು ಹೆಣದ ವಾಸನೆ ಬರ್ತಾ ಐತೆ.
ಹೌದು, ಏನು ಮಾಡೋದು ಸರ್, ಎಲ್ಲ ಸಂಬಂಧಪಟ್ಟವರು ಅದನ್ನೆಲ್ಲ ದಯವಿಟ್ಟು ಕ್ಲೀನ್ ಮಾಡಿಸಿದ್ರೆ ಭಾಳ ಒಳ್ಳೆಯದು. ತುಂಬ ಒಂಥರ ಅಸಹ್ಯ ಅನ್ನಿಸ್ತದೆ.
ಇದೇನು ಮಾರುಕಟ್ಟೆಯೋ ಸತ್ತ ಹೆಣದ ರಾಶಿಯೋ? ಅಬ್ಬಬ್ಬಬ್ಬಬ್ಬಬ್ಬಾ, ದುರ್ವಾಸನೆ, ಅಸಹ್ಯ ಕಣ್ರೀ, ಅಸಹ್ಯ.
ರೋಡಲ್ಲಿರೋರ್ ಜೊತೆಗೆ
ಬರೋರೆಲ್ಲ ಬಯಲಲ್ಲೇ ಬಿಡ್ತಾರೆ ಮೂತ್ರ.
ಶೌಚಾಲಯ ಇಲ್ಲ. ಹಾಂ, ಓಕೆ, ಎಷ್ಟು ಕೊಡಬೇಕು ಮೇಂಟೆನೆನ್ಸು?
ಐತೆ, ಒಳಗೆ ದುಡ್ಡು ಕೊಟ್ಟು ಹೋಗ್ಬೇಕು ಶೌಚಾಲಯಕ್ಕೆ. ಎರಡು ರೂಪಾಯಿ ಇಲ್ಲ ಐದು ರೂಪಾಯಿ ಕೊಡ್ಬೇಕು. ಮೇಂಟೆನೆನ್ಸ್ ಯಾರಂತ ಗೊತ್ತಿಲ್ಲ. ಅವ್ರು ಕನ್ನಡ ಬರ ಅವ್ರು ಕನ್ನಡ ಬರಲ್ಲ, ನಮ್ಗೆ ಅವ್ರ ಭಾಷೆ ಬರಲ್ಲ.
ಹೆಣ್ಣು ಮಕ್ಳು ಯಾರು ತಲೆ ಎತ್ತಿ ಓಡಾಡಕ್ಕಾಗ್ತಿಲ್ಲ. ಕರ್ಮ ಅಂದ್ರೆ ಎ ಪಿ ಎಂ ಸಿಗೆ ಅಧಿಕಾರಿಯೂ ಒಬ್ಬ ಮಹಿಳೆನೇ. ಚೆಕ್ ಪೋಸ್ಟ್ಗಳಿವೆ, ಚೆಕ್ ಮಾಡಿ ಬಿಡೋರೇ ದಿಕ್ಕಿಲ್ಲ. ರಸ್ತೆ ಮೇಲೆಯೇ ವ್ಯಾಪಾರಿಗಳ ಅಂದಾದುಂದಿ ವ್ಯವಹಾರ. ಮಾರುಕಟ್ಟೆಗೆ ಬರೋ ಗ್ರಾಹಕರ ಸ್ಥಿತಿ ಅರೋಹರ. ಎಂಥವ್ರ ಕಣ್ಣಿಗೂ ರಾಚುತ್ತೆ ಕಣ್ರಪ್ಪ ಎ ಪಿ ಎಂ ಸಿ ಕರ್ಮಕಾಂಡ. ಇದು ಮೇಲ್ನೋಟದ ಅಕ್ರಮ, ಒಳಗೈತಿ ಭಾರೀ ಮೋಸದ ಜಾಲ. ಏನೈತಿ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಅಂಥದ್ದೇನೈತಿ? ತುಮಕೂರು ಎ ಪಿ ಎಂ ಸಿ ಮಾಯಾಜಾಲ ನಿರೀಕ್ಷಿಸಿ ನಿಮ್ಮ Belagere Newsನಲ್ಲಿ.